Hello, ಹಿಡ್ಕೋಬೇಕಾ?
Ma'am, Yogi Bro movie, ಮಗನ ಮೂವಿ ನೋಡಿ ಏನ್ ಅನಿಸ್ತು ಮ್ಯಾಮ್?
ಆ ಮಗನ್ ಮೂವಿ ನೋಡಿ ತುಂಬಾ ಖುಷಿ ಆಯ್ತು. ಆ ಯಾವುದು ಹೆಡ್ ಬುಷ್ ನೋಡಾದ ನಂತರ ಒಂದು ಸಿನಿಮಾ ಇವಾಗ ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು.
ಮ್ಯಾಮ್, ನಿಮ್ಗೆ ಯಾವ್ದು ಯಾವ್ದು ಕ್ಯಾರೆಕ್ಟರ್ ಅಂದ್ರೆ ಸೀನ್ ಇಷ್ಟ ಆಯ್ತು ಅಂತ?
ಸೀನಾ?
ಹಾ, ಸೀನ್, ಯಾವ ಸೀನು ನಿಮ್ಗೆ ತುಂಬಾ ಟಚ್ ಅನ್ಸ್ತು ಹಾರ್ಟ್ಗೆ?
ಆ, ಇದು ಅವನು ನಾನು ನಿಜವಾಗ್ಲೂ ಬಸ್ಸಲ್ಲಿ ಕೂತ್ಕೊಂಡಿರ್ತಾನಲ್ಲ, ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ತಾನೆ.
ಹಾ,
ಆಮೇಲೆ ಅವ್ರು ಅರ್ಧದಲ್ಲೇ ನಿಲ್ಸಿ ಹೊಟ್ಟೋಗ್ತಾರೆ. ಆಮೇಲೆ ಅವ್ನು ಹೇಳ್ತಾನೆ, ಇಲ್ಲೆಲ್ಲಾದ್ರೂ ಹಸಿವು ಆಗ್ಬಿಟ್ಟು ಇಲ್ಲೆಲ್ಲಾದ್ರೂ ಆ, ಪ್ರಸಾದ ಅಂತ ಊಟಕ್ಕಾಗ ಅಂತದೇನಾದ್ರೂ ಜಾಗ ಇದೆಯಾ ಅಂತ ಕೇಳ್ತಾನಲ್ಲ, ಅವಾಗ ನಂಗೆ ತುಂಬಾ ಬೇಜಾರಾಯ್ತು, ಅಳುನೇ ಬಂದ್ಬಿಡ್ತು ನಂಗೆ. ಯಾಕೆಂದ್ರೆ ದೇವ್ರು ಅವನನ್ನ ಅವನ್ ಮಟ್ಟದಲ್ಲಿ ಇಟ್ಟಿದ್ದಾನೆ, ಒಂದ್ ನೂರು ಜನಕ್ಕೆ ಅನ್ನ ಹಾಕೋ ಸ್ಥಿತಿಯಲ್ಲಿ ಇಟ್ಟಿದ್ದಾನೆ ಅಂಥದ್ದು.
ಹೌದು.
ಅದು ಸಿನಿಮಾ ಆದ್ರೂ ಕೂಡ ಶೂಟಿಂಗ್ ಗೊತ್ತಿರುತ್ತೆ, ನಾವು ನೋಡಿರ್ತೀವಿ, ಆದ್ರೂ ಆ ಮಾತು ಕೇಳ್ಕೊಂಡಾಗ ತಾಯಿಯಾಗಿ ನಂಗೆ ತುಂಬಾ ಹೃದಯ ಕಲಕಿ ಬಂತು.
Okay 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 thank you thank you so much, thank you.
Thank you so much, thank you.
Ma'am, character ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದೀರಾ. So ಇದಕ್ಕೆಲ್ಲ ಹೇಗೆ Preparation ಆಗಿದೆ ಅಂತ ಮ್ಯಾಮ್?
Thank you, thank you so much. ನನ್ನ ಪ್ರಿಪ್ರೇಷನ್ ಖಂಡಿತ ಏನೂ ಇಲ್ಲ. ಡೈರೆಕ್ಟ್ರ್ ಸರ್ ಹೇಗೆ ಹೇಳ್ಕೊಟ್ರೋ ಹಾಗೆ ಆ್ಯಕ್ಟ್ ಮಾಡಿದ್ದಷ್ಟೇ. ಶೂಟಿಂಗ್ ಟೈಮಲ್ಲಿ ಡೈರೆಕ್ಟ್ರ್ ಸರ್ಗೆ ನಾನು ಫಿದಾ ಆಗಿದ್ದೆ, ಅವ್ರ ಡೈರೆಕ್ಷನ್ಗೆ, ಅವ್ರ ತಾಳ್ಮೆಗೆ. ಇಲ್ಲಿ ಬಂದು ನೋಡ್ಬಿಟ್ಟು ಅವ್ರ ಆ್ಯಕ್ಟಿಂಗಿಗೆ ಫಿದಾ ಆಗ್ಬಿಟ್ಟಿದ್ದೀನಿ.
Okay
He is actually the real hero.
ma'am, ಈಗ ಒಂದು ಜಡ್ಜು ಅಂತಂದ್ರೆ ಅದಕ್ಕೆ ಆದ ಒಂದು ಪ್ರಿಪ್ರೇಷನ್ಸ್ ಅಂತ ಇದಿರುತ್ತೆ.
ನನ್ನ
ಸೊ ನಿಮ್ ನಿಮ್ಗೆ ಯಾವ ತರ ಹ್ಯಾಂಡಲ್ ಮಾಡಿದ್ರಿ?
ಇಲ್ಲ, ನಾನಂತೂ ಖಂಡಿತವಾಗ್ಲೂ ಬ್ಲ್ಯಾಂಕ್ ಹೆಡ್ಡಲ್ಲಿ ಹೋದೆ. ಡೈರೆಕ್ಟ್ರ್ ಸರು ತುಂಬ ಚೆನ್ನಾಗಿ ಹೇಳ್ಕೊಟ್ರು ಒಂದೊಂದು ಜಡ್ಜ್ ಹೇಗೆ ಬಿಹೇವ್ ಮಾಡ್ತಾರೆ ಅನ್ನೋದನ್ನ. ಅದನ್ನ ಅವ್ರನ್ನ ಅವ್ರನ್ನ ಫಾಲೋ ಮಾಡಿದೆ ಅಷ್ಟೇ ನಾನು.
ಓಕೆ,
ಆ್ಯಕ್ಚುಲಿ ಆ್ಯಕ್ಟರ್ಸ್ಗೆ ಯಾವಾಗಲೂ ಖಾಲಿ ಹಾಲ್ ಹಾಳೆಯಾಗೆ ಇರಬೇಕು ಅನ್ಸತ್ತೆ, ಖಾಲಿ ಪೇಜಾಗಿ.
ಹೌದು ಮ್ಯಾಮ್, ಆ ಸಿಚುವೇಶನ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಯಾವ ಸೀನಲ್ಲಿ ಆದ್ರೂ ನಗು ಬಂತಾ ಅಷ್ಟೊಂದು ಕಾಮಿಡಿ ಮಾಡ್ಬೇಕಾದ್ರೆ?
ಸೊ ಇದಾಗತ್ತೆ.
ಆ
ಕಾಮಿಡಿ ಮಾಡ್ಬೇಕಾದ್ರೆ ನಗು ಅಂತ ಏನು ಬರಲಿಲ್ಲ, ಬಟ್ ಸ್ಕ್ರಿಪ್ಟ್ ಎಲ್ಲ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ನಾನು ಫುಲ್ ಮೂವಿನ ನಾನು ಇವತ್ತೇ ನೋಡಿದ್ದು ಆ್ಯಕ್ಚುಲಿ.
ಓಕೆ, ಹೌದಾ?
ನಾನು ಇವತ್ತೇ ನೋಡಿದ್ದು ಮೂವಿನ. ನನ್ನ ಕತೆನೂ ಏನೂ ಗೊತ್ತಿರಲಿಲ್ಲ. ನನ್ನ ಪಾತ್ರ ಎಷ್ಟಿತ್ತು ಅಷ್ಟನ್ನು ಮಾತ್ರ ಮಾಡ್ಬಿಟ್ಟು ಬಂದಿದ್ದೆ. That was a very good experience. ತುಂಬ ಚೆನ್ನಾಗಿತ್ತು experience.
ಓಕೆ ಮ್ಯಾಮ್, ತುಂಬಾ ಚೆನ್ನಾಗಿ ಮಾಡಿದ್ದೀರಾ ma'am. All the best.
Thank you, thank you, thank you so much, thank you.
Thank you, thank you ma'am.